ಇದೆ. ಭಾಗಶಃ ನಾನು ಸಭೆಯ ಅಂತ್ಯದಲ್ಲಿ ಹೇಳ್ತಕ್ಕಂಥ ಮಾತನ್ನ ಇವತ್ತು ಮೊದಲೇ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಹೆಣ್ಣು ಮಕ್ಕಳನ್ನ ಎಲ್ಲಿ ಪೂಜಿಸಲ್ಪಡ್ತಾರೋ, ಎಲ್ಲಿ ಗೌರವಿಸಲ್ಪಡ್ತಾರೋ ಅಲ್ಲಿ ಎಲ್ಲ ದೇವತೆಗಳು ನೆಲೆಸಿರ್ತಾರೆ ಎಂಬ ಪುಣ್ಯಭೂಮಿ ಕರ್ಮಭೂಮಿಯಲ್ಲಿ ನಾನು ಹುಟ್ಟಿದ್ದೇನೆ. ಇವತ್ತು ನನ್ನ ಮುಂದೆ ಅಂತ ತಾಯಂದಿರನ್ನ ನಾನು ನೋಡ್ತಾ ಇದ್ದೀನಿ. ನನ್ನ ಎತ್ತ ತಾಯಿ ಒಂದೇ, ನನ್ನ ಮುಂದೆ ಕೂತಿರ್ತಕ್ಕಂಥ ಹೆಣ್ಮಕ್ಳು ತಾಯಿ ಒಂದೇ. ಅಂತ ತಾಯಿಯನ್ನ ಪಡೆದ ನಾನೇ ಭಾಗ್ಯವಂತ. ಏಕೆಂದ್ರೆ ಯಾವುದೋ ಒಂದು ಪುರಾಣದಲ್ಲಿ ಹೇಳಿದ್ದೆ, ಭಗವಂತ ಎಲ್ಲೋ ಒಂದ್ ಕಡೆ ಸರಿಯಾದ ಸಮಯಕ್ಕೆ ಸರಿಯಾದ ವ್ಯಕ್ತಿಗಳನ್ನ ಸರಿಯಾದ ಸಂದರ್ಭದಲ್ಲಿ ಪರಿಚಯಿಸ್ತಾನೆ ಅಂತ ಹೇಳ್ತಾ ಇದ್ರು. ಬಹುಶಃ ನನ್ನ ಜೀವನದಲ್ಲಿ ಇದು ಸತ್ಯ ಆಗಿದೆ. ನನ್ನ ಜೀವನದಲ್ಲಿ, ನನ್ನ ಜೀವನದ ಬುಕ್ಕಲ್ಲಿ ಬರೆದಿರ್ತಕ್ಕಂಥ ದಿನ ಇದು ನನ್ನ ಸೌಭಾಗ್ಯ ದಿನ. ಯಾಕೆಂದ್ರೆ ಸಾವಿರಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಂತ ಸಂದರ್ಭದಲ್ಲಿ ನಾನು ಅತಿ ಪ್ರೀತಿಯಿಂದ ನೋಡಿದಂತ ಒಂದು ಒಳ್ಳೆಯ ಮಹತ್ವವಾದಂತ ಸಭೆ ಅಂದ್ರೆ ರಾಯನುಂಡಿ ಸಭೆ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದ್ರೆ, ಎಲ್ಲೂ ಹೆಣ್ಮಕ್ಳು ಈಚೆ ಬರೋದಿಲ್ಲ. ಆದ್ರೆ ಇವತ್ತು ಅತಿ ಹೆಚ್ಚು ಹೆಣ್ಮಕ್ಳು ಇಲ್ಲಿ ಕೂತಿದ್ದಾರೆ ಅಂದ್ರೆ ನಿಜಕ್ಕೂ ಇದು ಕರ್ಮಭೂಮಿನೇ ಸರಿ, ಪುಣ್ಯ ಭೂಮಿನೇ ಸರಿ. ಇವತ್ತು ಹೆಣ್ಣು ಮಕ್ಕಳನ್ನ ಪೂಜಿಸಲ್ಪಡ್ತಕ್ಕಂಥ ಮದ್ದನ್ನ ದಿನಗಳು ಮುಂದೆ ಬರಲಿ ಅಂತ ಹೇಳಿ ಹಾರೈಸಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ತಂದೆ ತಾಯಿಯಂದರ ಪಾದಚರಣ ಕಮಲಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ತೇನೆ. ಸ್ನೇಹಿತರೆ, ಹುಟ್ಟುತ್ತಾನೆ ಯಾರು ಏನು ಶ್ರೀಮಂತರಾಗಿ ಹುಟ್ಟಿಲ್ಲ. ಬೈ ಬರ್ತ್ ಯಾರು ಗೋಲ್ಡ್ ಸ್ಪೂನ್ ಉಟ್ಕೊಂಡೇನು ಹುಟ್ಟಿಲ್ಲ, ಎಲ್ಲ ಬಡವರಾಗೆ ಹುಟ್ಟಿದ್ರು. ಬಡವರಾಗೆ ಹುಟ್ಟಿ ಬಡವರಾಗೆ ಸಾಯ್ಬೇಕು ಅಂತ ಏನು ಅವಶ್ಯಕತೆನೂ ಇಲ್ಲ. ಬಡವರಾಗಿ ಹುಟ್ಟಿಯೂ ಕೂಡ ಶ್ರೀಮಂತಾಗಿ ಬದುಕಲು ಹಲವಾರು ಅವಕಾಶಗಳನ್ನ ತಾಯಿ ಧರಣಿ ಧರಿತ್ರಿ ಭೂಲೋಕದ ಸ್ವರ್ಗ ಮಾತೆ ಪ್ರಕೃತಿ ಮಾತೆಯ ಜೀವಂತ ಖಜಾನೆ ಎಂಬತ್ತು ನಾಲ್ಕು ಲಕ್ಷಗಳ ಜೀವದಾತೆ ನಮ್ಮೆಲ್ಲರನ್ನ ಹೊತ್ಕೊಂಡಿರ್ತಕ್ಕಂಥ ತಾಯಿ ಅದ್ಭುತವಾದಂತ ಅವಕಾಶವನ್ನ ನಿಮ್ಗೆ ಕೊಟ್ಟಿದ್ದಾಳೆ. ನೀವು ಮಾಡ್ಬೇಕಾದಷ್ಟೇ, ಕೇವಲ ನಿಮ್ಮ ಕಾಲಡಿಲಿರ್ತಕ್ಕಂಥ ವೈಭವನ್ನ ಎತ್ಕೋಬೇಕಷ್ಟೇ, ಇನ್ನೇನು ಮಾಡ್ಬೇಕಾಗಿಲ್ಲ. ಕಾಲಲ್ಲಿ ಒದಿತಾ ಇದ್ದೀರಾ, ಆ ಎಮ್ಮನ್ನ ಒಂದು ಸರಿ ನೀವೆತ್ತು ಹಣೆಗೆ ತಿಲ್ಲ ಇಟ್ಕೊಂಡ್ರೆ ನಿಮ್ಗೆ ಬೇಕಾದದ್ದೆಲ್ಲ ಸಿಗುತ್ತೆ. ಸ್ನೇಹಿತರೆ, ಹೆಣ್ಮಕ್ಳು ಅಂದಾಗ ಒಂದು ಬಹಳ ನೋವಿಂದ ಒಂದು ಸಂಗತಿ ಹೇಳ್ತೀನಿ. ಇದೇ ಮಣ್ಣಲ್ಲಿ ಒಂದು ಕಾಲದಲ್ಲಿ ಕೂತಿರ್ತಕ್ಕಂಥ ಎಲ್ಲ ನನ್ನ ರೈತ ಹೆಣ್ಮಕ್ಳ ಕತ್ತಲ್ಲಿ ಚಿನ್ನದ ಕಾಸಿನ ಸರವನ್ನ ಕಂಡಿರೋದು ನಾವು ನೋಡಿದೀವಿ. ನೋಡಿ, ಸಂಸ್ಕೃತಿಯನ್ನ ರಾಯನುಂಡಿಯವರು ಯಾಕೆ ಎತ್ತಿಡ್ದಿದ್ದಾರೆ ಅಂದ್ರೆ, ಕೊಳಗದಲ್ಲಿ ಚಿನ್ನವನ್ನ ಹಳದಿದ್ದು ಕೂಡ ನಾವು ನೋಡಿಲ್ಲ, ಕೇಳಿದೀವಿ. ಸತ್ಯ ಅಲ್ಲ? ಅವತ್ತು ನಮ್ಮ ರೈತರ ಹೆಣ್ಣು ಮಕ್ಕಳ ಕತ್ತಲ್ಲಿ ಚಿನ್ನದ ಕಾಸಿನ ಸರ ಇತ್ತು. ಇವತ್ತು ಅದೇ ನನ್ನ ರೈತನ ಹೆಣ್ಣು ಮಕ್ಕಳ ಕತ್ತಲ್ಲಿ ಕರಿಮಣಿ ಸರನೂ ಇಲ್ಲ. ಇದಕ್ಕೆ ಕಾರಣ ಯಾರು? ಸ್ನೇಹಿತರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಯ್ತು. ರಾಜಕೀಯವಾಗೇನೋ ನಮಗ್ ಸ್ವಾತಂತ್ರ್ಯ ಬಂತು, ಆರ್ಥಿಕವಾಗಿ ಯಾರು ಸ್ವಾತಂತ್ರ್ಯ ಸಿಕ್ಕಿದೆ? ಎದೆ ಮುಟ್ಟಿ ಹೆಮ್ಮೆಯಿಂದ ನಿಂತೇಳಿ.
ಎದೆ ಮುಟ್ಟಿ ಹೆಮ್ಮೆಯಿಂದ ನಿಂತೇಳಿ. ರಾಜಕೀಯವಾಗಿ ಸ್ವಾತಂತ್ರ್ಯ ಬಂತು, ಆರ್ಥಿಕವಾಗಿ ಯಾರಿಗೆ ಸ್ವಾತಂತ್ರ್ಯ ಬಂದಿದೆ? ಫೈನಾನ್ಷಿಯಲ್ ಫ್ರೀಡಮ್ ಯಾರಿಗೆ ಸಿಕ್ಕಿದೆ? ಅದರಲ್ಲೂ ಈ ಭೂಮಿ ಮೇಲೆ ಇನ್ನೂ ನ್ಯಾಯ, ನೀತಿ, ಸತ್ಯ, ಧರ್ಮ ಅಂತ ಏನಾದ್ರು ಇದ್ರೆ ಕಲಿಯುಗದ ಕಾಮಧೇನು ನನ್ನ ಅನ್ನದಾತರಿಂದ ಮಾತ್ರ ಸಾಧ್ಯ. ಇನ್ನು ನ್ಯಾಯ, ನೀತಿ, ಧರ್ಮ, ಸತ್ಯ ಅಂತ ಏನಾದ್ರು ಈ ಭೂಮಿ ಮೇಲೆ ಇದ್ರೆ ಅದು ನೈ ನನ್ನ ರೈತರಿಂದ ಮಾತ್ರ ಸಾಧ್ಯ. ಈ ಭೂಮಿ ಮೇಲೆ ಅತ್ಯಂತ ಶೋಚನೀಯ ಕ್ಲಿಷ್ಟಕರವಾದಂತ ಪರಿಸ್ಥಿತಿಯಲ್ಲಿ ಕಣ್ಣೀರಿನಲ್ಲಿ ಕೈ ತೊಳಿತಿರ್ತಕ್ಕಂಥ ಒಂದೇ ಒಂದು ಸಮುದಾಯ ಅಂತ ಏನಾದ್ರು ಇದ್ರೆ ಅದು ನನ್ನ ರೈತ ಸಮುದಾಯ, ಅದು ನನ್ನ ರೈತ ಸಮುದಾಯ. ಸ್ನೇಹಿತರೆ, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲೆ ಮೇಟಿಯಂ ರಾಟಿ ನಡೆದುದಲ್ಲದೆ ದೇಶದಾಟವೇ ಕೆಡಕು ಸರ್ವಜ್ಞ ಅಂತೇಳಿ ಅವತ್ತೇ ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ದಾರೆ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲು. ಸತತವಾಗಿ ಹತ್ತು ಸಾವಿರ ವರ್ಷಗಳಿಂದ ಇಡೀ ಮನುಕುಲದ ಹೊಟ್ಟೆಯ ಹಸಿವಿನ ಚೀಲವನ್ನ, ನಮ್ಮೆಲ್ಲರ ನಾಲಿಗೆಯ ರುಚಿಯನ್ನ ತುಂಬಿಸ್ಕೊಂಡು ಬಂದಿರತಕ್ಕಂಥ ಕಲಿಯುಗದ ಕಾಮಧೇನುಗಳು, ಪವಾಡ ಪುರುಷ, ಈ ಭೂಮಿ ಮೇಲೆ ದೊಡ್ಡ ಮನುಷ್ಯ ಅಂತ ಏನಾರು ಇದ್ರೆ, ಇನ್ನೂ ಇದ್ರೆ, ಮುಂದೂ ಇದ್ರೆ ಅದು ರೈತ ಎಂಬ ಸತ್ಯವನ್ನ ಮಾತ್ರ ಈ ರಾಯನುಂಡಿ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲರೂ ಅರ್ಥ ಮಾಡ್ಕೋಬೇಕು ಅಂತ ನಾನು ಮೊದಲನೇದಾಗಿ ಹೃದಯಪೂರ್ವಕವಾಗಿ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ರೈತನಿಲ್ಲದ ಬದುಕನ್ನ ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಒಂದು ಕ್ಷಣ ಯೋಚನೆ ಮಾಡಿ, ಒಂದೇ ಒಂದು ಕ್ಷಣ ರೈತನಿಲ್ಲದ ಬದುಕು ಏನಾಗ್ಬೋದು ಅಂತ ಯೋಚನೆ ಮಾಡಿ. ಬಹಳ ವಿಶೇಷವಾಗಿ ಒಂದಷ್ಟು ಮಹತ್ವದ ವಿಚಾರಗಳನ್ನ ನಮ್ಮ ಮೈಸೂರು ಪ್ರಾಂತ್ಯದ ಜಂಟಿ ನಿರ್ದೇಶಕರು ಏನು ಶ್ರೀಯುತ ರವಿಯವರು ಬಹಳ ವಿಚಾರ ಹೇಳಿದ್ರು. ಮಣ್ಣು ಮಣ್ಣು ಅಂದ್ರೆ ಏನು ಸ್ನೇಹಿತರೆ? ತೊಂಬತ್ತೆಂಟು ಪರ್ಸೆಂಟ್ ಜನಕ್ಕೆ ಮಣ್ಣು ಅಂದ್ರೆ ಏನು ಅಂತ ಗೊತ್ತಿಲ್ಲ. ಪ್ರತಿಶತ ತೊಂಬತ್ತೆಂಟು ಪ್ರತಿಶತ ಜನಕ್ಕೆ ಮಣ್ಣು ಅಂದ್ರೆ ಏನು ಗೊತ್ತಿಲ್ಲ. ಭಾಗಶಃ ಇವತ್ತು ನಾವು ಮಾಡ್ತಾ ಇರತಕ್ಕಂಥ ಒಂದು ವಿಚಾರಗಳನ್ನ ತಿಳಿದು ನಮ್ಮಲ್ಲೂ ಕೂಡ ಒಂದು ರೈತ ಕಲ್ಯಾಣ ಸಂಘವನ್ನ ಸ್ಥಾಪನೆ ಮಾಡ್ಬೇಕಂತೇಳಿ ರಾಯನುಂಡಿ ಗ್ರಾಮಸ್ಥರೆಲ್ಲರೂ ಸೇರಿ ಬಹಳ ವಿಚಾರಧಾರೆಗಳನ್ನ ವಿನಿಮಯ ಮಾಡಿಕೊಂಡು ಇವತ್ತು ಶುಭ ದಿನದಂದು ಏನಿವತ್ತು ರಾಜ್ಯಕ್ಕೆ ಎರಡನೇ ಬಾರಿ ಗೌರವಾನ್ವಿತ ನಾಕಂಡ ಅಪರೂಪದ ರಾಜಕಾರಣಿ ಶ್ರೀಯುತ ಸಿದ್ದರಾಮಯ್ಯರವರನ್ನ ಕೊಟ್ಟಂತ ಪುಣ್ಯ ಕ್ಷೇತ್ರ ಈ ವರುಣ ಕ್ಷೇತ್ರದ ವರುಣ ಹೋಬಳಿಯ ರಾಯನುಂಡಿಯಲ್ಲಿ ಏನಿವತ್ತು ರೈತ ಕಲ್ಯಾಣದ ವತಿಯಿಂದ ಮಣ್ಣು ರಕ್ಷಿಸಿ ಅಭಿಯಾನ ಮತ್ತು ನಾಮಫಲಕ ಅನಾವರಣ ಮತ್ತು ಸಂಘದ ಕಾರ್ಯಕ್ರಮದ ಉದ್ಘಾಟನೆಯ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಕೃಷಿ ಅಧಿಕಾರಿಗಳು ಹಾಗೂ ನನ್ನ ಎಲ್ಲ ಗುರು ಹಿರಿಯರೇ, ಹಾಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮುಖಂಡರೇ, ಹಿರಿಯರೇ, ಈ ಪಂಚಾಯಿತಿಯ ಸರ್ವ ಸದಸ್ಯರುಗಳೇ, ಹಾಗೆ ಹೆಣ್ಮಕ್ಳನ್ನ ನಾವು ಬಹಳ ಚೆನ್ನಾಗಿ ಗೌರವಿಸ್ತೀವಿ, ಅದನ್ನ ನಾನು ಮೊದಲೇ ಹೇಳಿದ್ದೀನಿ ನಿಮಗೆ. ಹಾಗೆ ಇವತ್ತೇನು ದೈವ ಸಂಭೂತರಂದ್ರೆ ನಾನು ಭಾವಿಸ್ತೀನಿ ಅವ್ರನ್ನ ನಾನು ಕಂಡೆ. ಯಾಕೆಂದ್ರೆ ಹೆಣ್ಮಕ್ಳು ಯಾವತ್ತೂ ಸ್ಟೇಜ್ ಮೇಲೆ ಇಸ್ಕೊಂಡು ಮಾತಾಡಲ್ಲ, ಅವರು ಮಾತು ಏನಾದ್ರೂ ಮಾತಾಡ್ಲಿ, ಮಾತಾಡೋದಿದೆಯಲ್ಲ ಅದು ಬಹಳ ಮುಖ್ಯ. ನಿಜಕ್ಕೂ ಒಂದಷ್ಟು ಹೆಣ್ಮಕ್ಳಿಗೆ ಸ್ಫೂರ್ತಿ ತುಂಬಿದಂತ ಮಾತಾಡಿದಂತ ನನ್ನ ಅಕ್ಕನವ್ರನ್ನು ಕೂಡ ಹಾಗೆ ವೇದಿಕೆಯಲ್ಲಿರೋರು ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಗೌರವಿಸ್ತಾ, ಹಾಗೆ ಏನು ಈ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನನ್ನ ಎಲ್ಲ ಅಣ್ಣ ತಮ್ಮಂದಿರಿಗೂ, ನನ್ನನ್ನ ರಾಯನುಂಡಿ ಗ್ರಾಮಕ್ಕೆ ಬಂದಾಗ ಮನೆ ಮಗನಂತೆ ಸ್ವಾಗತಿಸಿದ, ಗೌರವಿಸಿದ ಎಲ್ಲ ನನ್ನ ರಾಯನುಂಡಿ ಗ್ರಾಮದ ತಂದೆ ತಾಯಿಗಳೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ನನ್ನ ಜೀವ ಇರೋ ತನಕ ಈ ಗ್ರಾಮದ ಋಣ ತೀರಿಸಲಿಕ್ಕೆ ಮೀಸಲಾಗಿರ್ತೀನಿ ಅಂತೇಳಿ ಈ ಗ್ರಾಮದ ಮನೆ ಮಗನಾಗಿ ನಿಮ್ಮೊಂದಿಗೆ ನಾನು ಕೂಡ ಇರ್ತೀನಿ ಅನ್ನೋ ಒಂದು ಸತ್ಯವನ್ನ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ತಾ, ಹಾಗೆ ಬಹಳ ಮುಖ್ಯವಾಗಿ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಮಾತನಾಡ್ತಕ್ಕಂಥ ಸೂಕ್ತ ಸಮಯ ಅಲ್ಲ ಇದು. ನಾನು ಮಾತಾಡ್ಲಿಕ್ಕೆ ನಿಂತ್ರೆ ಮೂರ್ ದಿನ ಮಾತನಾಡ್ತೀನಿ, ಅಷ್ಟು ನೋವಿದೆ, ಅಷ್ಟು ಕಷ್ಟ ಇದೆ. ಯಾಕೆಂದ್ರೆ ಸ್ನೇಹಿತರೆ, ನಾನು ರೈತ ಅಲ್ಲ, ನಾನು ಮೊದಲೇ ಹೇಳ್ತೀನಿ, ನಾನು ರೈತ ಅಲ್ಲ, ನಾನೊಬ್ಬ ಬಿಸ್ನೆಸ್ ಮ್ಯಾನ್. ಕೊರೋನಾ ಬಂದಂತ ನಿನ್ ನಂತರ ದಿನಗಳಲ್ಲಿ ನನ್ನ ಜೀವನದ ಬದಲಾವಣೆಯ ನಂತರ ನಾನು ಈ ಕ್ಷೇತ್ರಕ್ಕೆ ಕಾಲಿಟ್ಟೆ. ಯಾಕೆಂದ್ರೆ ನಮ್ಮ ಅಪ್ಪನು ಗೌರ್ಮೆಂಟ್ ಅಫಿಷಿಯಲ್, ನನ್ನ ತಮ್ಮನು ಸಾಫ್ಟ್ವೇರ್ ಇಂಜಿನಿಯರ್, ನಾವ್ಯಾರು ರೈತರಲ್ಲ, ನಮ್ಮ ತಾತ ರೈತರು. ಯಾಕೆಂದ್ರೆ ವೇದಿಕೆ ಮೇಲೆ ನಿಂತು ಹೇಳ್ಬೇಕಾದ್ರೂ ಸ್ವಲ್ಪನಾದ್ರೂ ಸತ್ಯವನ್ನು ಹೇಳಿ ಹೋಗ್ಬೇಕಾಗತ್ತೆ. ಹಾಗಾಗಿ ನಾವಂತೂ ರೈತ ಅಲ್ಲ, ರೈತ ಬೆಳೆದ ಅನ್ನವನ್ನ ತಿಂತಿದ್ದೆ. ಇವತ್ತು ರೈತ ಕೊರೋನಾ ಸಂದರ್ಭದಲ್ಲಿ ನನಗೆ ಗೊತ್ತಾದಂತ ಸತ್ಯ ಅಂದ್ರೆ, ಇಡೀ ಭೂಮಂಡಲವೇ ಸ್ತಬ್ಧ ಆದಾಗ ಓಡಾಡದಂತ ಒಂದೇ ಒಂದು ಕ್ಷೇತ್ರ ಅಂತ ಏನಾದ್ರು ಇದ್ರೆ ಅದು ಕೃಷಿ ಕ್ಷೇತ್ರ ಮಾತ್ರ. ಕರೆಕ್ಟಾ? ಇಲ್ಲೆಲ್ಲ ಹೆಣ್ಮಕ್ಳಿದಿರಿ, ಅವತ್ತು ಲಾಕ್ಡೌನ್ ಅನ್ನ ಶಬ್ದ ನಾವೇನಾದ್ರು ಕೇಳ್ದ ಕೇಳಿದ್ದೇ ಇಲ್ಲ. ಸತ್ಯನ ಲಾಕ್ಡೌನ್ ಯಾರು ಕೇಳಲಿಲ್ಲ. ಲಾಕ್ಡೌನ್ ಅಂತ ಏನಾದ್ರು ಅನೌನ್ಸ್ ಆದ ತಕ್ಷಣ ಇಲ್ಲಿರ್ತಕ್ಕಂಥವ್ರು ಯಾರಾದ್ರೂ ಅಶೋಕ ರೋಡ್ಗೆ ಹೋದ್ರ? ಅಶೋಕ ರೋಡಲ್ಲಿ ಏನ್ ಸಿಗುತ್ತಮ್ಮ? ಯಾರೋ ಚೆನ್ನಾಗಿ ಹೇಳಿದ್ರು, ಹೊಡಿರಿ ಒಂದ್ ಚಪ್ಪಾಳೆ. ಅಶೋಕ ರೋಡ್ ಇರೋದೇ ಚಿನ್ನಕ್ಕೆ, ಕರೆಕ್ಟ್ ತಾನೆ? ನೀವು ಮೈಸೂರವ್ರು ತಾನೆ? ಮೈಸೂರವ್ರಲ್ವಾ? ಶಿವರಾಂಪೇಟೆಯಲ್ಲಿ ಏನ್ ಸಿಗುತ್ತೆ? ಸರಿ, ಬಂಡಿಪಾಳ್ಯದಲ್ಲಿ ಏನ್ ಸಿಗುತ್ತೆ? ನಾವು ಬಂಡಿಪಾಳ್ಯಕ್ಕೆ ಓಡೋದ್ವು ಅವತ್ತು, ಅಶೋಕ ರೋಡ್ಗೆ ಓಡೋದ್ವು? ಬಂಡಿಪಾಳ್ಯಕ್ಕೆ ತಾನೆ. ಹಾಗಾಗಿ ನನ್ಗೆ ಅವರ ಅರ್ಥ ಆಗಿದ್ದು ಜೀವನ ಅಂದ್ರೆ ಏನು ಅಂತ. ಒಂದು ಕಾಲದಲ್ಲಿ ಒಂದು ಅಡಿ ಮಣ್ಣಿಗೆ ನಾನು ಬೆಲೆ ಕಟ್ತಾ ಇದ್ದೆ. ಅವತ್ತು ನಾನು ನಿರ್ಧಾರ ಮಾಡಿದೆ, ಬದುಕಿದ್ರೆ ನನಗೆ ಮೂರೊತ್ತು, ದಿನಕ್ಕೆ ಮೂರೊತ್ತು ಕೊಟ್ಟ ಅನ್ನ, ತಿಂಗಳಿಗೆ ತೊಂಬತ್ತೊತ್ತು ಕೊಟ್ಟ ಅನ್ನ, ವರ್ಷಕ್ಕೆ ಸಾವಿರದ ಎಂಬತ್ತು ಒತ್ತು ತುತ್ತು ಅನ್ನ ಕೊಟ್ಟ ಅನ್ನದಾತನಿಗೆ ಈ ನನ್ನ ಜೀವನ ಅಂತ ಅವತ್ತೇ ನಿರ್ಧಾರ ಮಾಡಿದೆ ನಾನು. ಈ ಪುಣ್ಯ ಭೂಮಿಲಿ ಹುಟ್ಟಿದೀನಿ, ಈ ಕರ್ಮ ಭೂಮಿಲಿ ಹುಟ್ಟಿದೀನಿ, ಈ ಮಣ್ಣಿನ ಋಣ ತೀರಿಸುವಂತ ಕೆಲಸ ಮಾಡಬೇಕು ಅಂತೇಳಿ ಅವತ್ತು ನಿರ್ಧಾರ ಮಾಡಿದಂತ ಪಯಣ ಇಂದಿಗೂ ಸಾಗ್ತಾ ಇದೆ. ಸ್ನೇಹಿತರೆ, ನಾವ್ ಯಾವತ್ತೂ ಹೋರಾಟ ಮಾಡ್ತೀವಿ ಅಂತ ಹೇಳಲ್ಲ, ನಾವ್ ಯಾವ್ದು ಸೇವೆ ಮಾಡ್ಲಿಕ್ಕೂ ಬಂದಿಲ್ಲ. ನಾನೊಬ್ಬ ಸಾಮಾನ್ಯ ಪ್ರಜ್ಞಾವಂತ ಪ್ರಜೆಯಾಗಿ ಇದು ನನ್ನ ಕರ್ತವ್ಯ ಮತ್ತು ಜವಾಬ್ದಾರಿ ಎಂಬ ಒಂದು ನಂಬಿಕೆ, ವಿಶ್ವಾಸದಿಂದ ನಾನಿಲ್ಲಿ ಕೆಲಸವಂತೂ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೀನಿ ವಿನಾ ಯಾವುದೇ ಪ್ರಚಾರಕ್ಕೂ ಬಂದಿಲ್ಲ. ವಿಚಾರ ಇಟ್ಕೊಂಡು ನಿಮ್ಮ ಹತ್ರ ಬಂದಿದ್ದೀನಿ. ಬಹಳ ಒಂದ್ ಎರಡೇ ಎರಡು ಮಾತುಗಳನ್ನ ನಾನು ಹೇಳೋಗ್ತೀನಿ. ನಿಜವಾಗ್ಲೂ ಇದನ್ನ ನೀವು ಹೃದಯದಿಂದ ಕೇಳಲೇಬೇಕು. ಕೇಳಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಊಹಿಸ್ಕೊಳ್ಳಿಕ್ಕೆ ಆಗದೇ ಇರ್ತಕ್ಕಂಥ ಪರಿಸ್ಥಿತಿಯನ್ನ ನೀವು ಎದುರಿಸ್ತೀರಿ. ಸ್ನೇಹಿತರೆ, ಯಾವತ್ತೂ ಮಾತಾಡೋರ್ ಕೈಗೆ ಮೈಕ್ ಕೊಡಬಾರ್ದಂತೆ, ಮಾತನಾಡೋರ್ ಕೈಗೆ ಮೈಕ್ ಕೊಡಬಾರ್ದು, ಹೆಣ್ಣು ಮಕ್ಕಳನ್ನ ಬಟ್ಟೆ ಅಂಗಡಿ ಬಿಡಬಾರ್ದು.
ಮಾತನಾಡೋರ್ ಕೈಗೆ ಮೈಕ್ ಕೊಡಬಾರ್ದು, ಹೆಣ್ಮಕ್ಳನ್ನ ಬಟ್ಟೆ ಅಂಗಡಿ ಬಿಡಬಾರ್ದು. ಹಾಗಾಗಿ ಮಾತನಾಡ್ತಕ್ಕಂಥ ಸೂಕ್ತವಾದಂಥ ಸಮಯ ಅಲ್ಲ. ನಾನು ನಿಮಗೆ ಬಹಳ ಮುಖ್ಯವಾಗಿ ಒಂದು ಮಾತು ಹೇಳಿದೆ ಇವಾಗ, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಅಂತ. ಮೇಟಿ ವಿದ್ಯೆ ಅಂದ್ರೆ ಏನು? ಯಾವುದು ಮೇಟಿ ವಿದ್ಯೆ? ಬಹಳ ನೀವು ಇಲ್ಲಿವರೆಗೆ ಎಲ್ಲಾರು ಮಾತಾಡಿದ್ದಾರೆ, ಎಲ್ಲಾರು ಮಾತಾಡ್ತಾರೆ, ಬಟ್ ಮಾಡ್ಬೇಕಾದ್ರೆ ಏನಾದ್ರೂ ಒಂದು ಸತ್ಯವನ್ನ ಅರ್ಥಕೋಬೇಕು, ಒಂದಷ್ಟು ಸಿದ್ಧಾಂತ, ಸಂಕಲ್ಪ, ಮಹತ್ವವನ್ನ ತಿಳಿಬೇಕು. ನಾನೀಗ ಯಾವ್ದೋ ಒಂದು ಬಿಸ್ನೆಸ್ ಮಾಡ್ತೀನಿ ಅಂದ್ರೆ ಆ ಪೂರ್ವಭಾವಿಯಾಗಿ ಆ ಬಿಸ್ನೆಸ್ ನ ಆಗು ಹೋಗು plus or minus, profit and investment A to Z ತಿಳ್ಕೊಂಡು ನಾನು ಆ ಬಿಸ್ನೆಸ್ ಮಾಡ್ಲಿಕ್ಕೆ ಹೋಗ್ತೀನಿ. ಹಾಗೆ ನೀವು ಕೃಷಿ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ, ಇಲ್ಲಿವರೆಗೂ ಎಪ್ಪತ್ತೆಂಟು ವರ್ಷ ಆದ್ರೂ ನೀವು ಬೆಳೆದಿರೋ ಕೊತ್ತಂಬರಿ ಸೊಪ್ಪಿಗೆ ನಿಮ್ಗೆ ಬೆಲೆ ಕಟ್ಟಕ್ ಆಗ್ತಿಲ್ಲ ಅಂದ್ರೆ ನೀವು ತಿಳ್ಕೊಬೇಕಾದದ್ದು ಕೃಷಿ ಕ್ಷೇತ್ರಕ್ಕೆ ಗೌರವನೂ ಇಲ್ಲ, ಕೃಷಿ ಕ್ಷೇತ್ರಕ್ಕೆ ಬೆಲೆನೂ ಇಲ್ಲ. ಅದಿರ್ಲಿ, ರೈತನಿಗೆ ರೈತನ ಬೆಲೆನೇ ಗೊತ್ತಿಲ್ಲ ಅಂದ್ಮೇಲೆ ನೀವು ಬೆಳೆದಿರೋ ಬೆಳೆಗೆ ಯಾರು ಬಂದು ಬೆಲೆ ಕಟ್ಕೊಡ್ತಾರೆ? ನಿಮ್ ಮಹತ್ವನೇ ಗೊತ್ತಿಲ್ಲ ನಿಮ್ಗೆ. ಒಬ್ಬ ಡಾಕ್ಟರ್ ಎಂ ಎ ಅಂತ ಹೇಳ್ಕೊತಾರೆ, I M A doctor. ಒಬ್ಬ ಇಂಜಿನಿಯರ್ ಹೇಳ್ಕೊಂತಾನೆ, I M A engineer ಅಂತ. ಹೇಳ್ಕೊಳ್ಳಿ ನೋಡೋಣ, ಎದೆ ಮುಟ್ಟು I M A farmer ಅಂತ. ರೈತ ಅಂತ ಹೇಳ್ಕೊಳ್ಳೋದು ನಿಮ್ಗೆ ಕೀಳುರಮೆ. ಈ ಭೂಮಿ ಮೇಲೆ ಎಲ್ಲಾರ್ಗೂ ಹೆಣ್ ಕೊಡ್ತಾವ್ರೆ, ಆದ್ರೆ ಒಂದೇ ಒಬ್ಬ ಸಮುದಾಯದ ಮಗನಿಗೆ ಹೆಣ್ ಕೊಡ್ತಾ ಇಲ್ಲ, ಅದು ನನ್ನ ರೈತನ ಮಕ್ಕಳಿಗೆ ಹೆಣ್ ಕೊಡ್ತಾ ಇಲ್ಲ. ಇದಲ್ವಾ ನಾವು ಮೊನ್ನೆ ಮಾದೇಶ್ವರ ಬೆಟ್ಟದವರೆಗೂ ಪಾದಯಾತ್ರೆ ಮಾಡಿದ್ದಾರೆ. ಯಾಕೆ ಗೊತ್ತಾ? ಚಿನ್ನ ಬೆಳ್ಳಿ ಐಶ್ವರ್ಯ ಕೇಳಲಿಲ್ಲ ಅವರು. ಮಾದಪ್ಪ ಮಾದಪ್ಪ ನನ್ಗೊಂದ್ ಹೆಣ್ ಕೊಡು, ಒಂದ್ ಲಗ್ನ ಮಾಡಿಸು ಅಂತ ಪಾದಯಾತ್ರೆ ಕೇಳ್ಕೊತಿದ್ದಾರೆ ಅಂದ್ರೆ ಎಂತ ದುಸ್ಥಿತಿಗೆ ಬಂದು ತಲುಪಿದೆ ನನ್ನ ಅನ್ನದಾತ ಸಮುದಾಯ ಎಂಬ ಸತ್ಯವನ್ನ ಈ ಸಭೆಯಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಸರ್ಕಾರನು ಕಡೆಗಣಿಸ್ತಾ ಇದೆ, ಕೊನೆಗೆ ಸೊಸೈಟಿನೂ ಕೂಡ ನಿಮ್ಮನ್ನ ಕಡೆಗಣಿಸ್ತಾ ಇದೆ. ಸ್ನೇಹಿತರೆ, ಒಂದ್ ಕಾಲದಲ್ಲಿ ಯುದ್ಧನಾರು ಮಾಡಿ ನೀವು ಬೆಳೆದಿರೋ ಬೆಳೆಗಳನ್ನ ದೋಚ್ಬೇಕು ಅಂತ ಅರಬ್ರಿಂದ ಇಂಗ್ಲಿಷ್ ವರ್ಗೂ ಬಂದ್ರು. ಇವತ್ ನೀವು ಬೆಳೆದಿರೋ ಬೆಳೆಗಳನ್ನ ತಿಂದ್ರೆ ತಿನ್ಬಾರ್ದೇ ರೋಗ ಬರುತ್ತೆ ಅಂತ ರಿಜೆಕ್ಟ್ ಮಾಡಿ ಎಸಿತಾ ಇದಾರಲ್ಲ, ಯಾವ್ದಕ್ ಮಣ್ಣಾಕೊಂಡಿದ್ದೀರಾ ನೀವು? ಯಾವ್ದಕ್ ಮಣ್ಣಾಕೊಂಡಿದ್ದೀರಾ ನೀವು? ಒಂದು ಕಾಲದಲ್ಲಿ ಯುದ್ಧಕ್ಕೆ ಬಂದ್ರು, ಯುದ್ಧನಾರು ಮಾಡಿ ನಮ್ಮ ಮಣ್ಣಿನಲ್ಲಿ ಬೆಳೆದ ಯಥೇಚ್ಛ ಸಾಂಬಾರ ಪದಾರ್ಥಗಳನ್ನ, ಮಸಾಲ ಪದಾರ್ಥಗಳನ್ನ ಯುದ್ಧನಾರು ಮಾಡಿ ತಗೊಂಡೋಗ್ಬೇಕು ಅಂತ ಬಂದಂತ ಮುಂದುವರಿದ ರಾಷ್ಟ್ರಗಳು ಇವತ್ತು ಭಾರತ ದೇಶದಲ್ಲಿ ಬೆಳೆದ ಬೆಳೆಗಳನ್ನ ತಿಂದ್ರೆ ನಮಗ್ ಬರಬಾರ್ದಿರೋ ರೋಗ ಬರುತ್ತೆ, ಹಾಗಾಗಿ ಭಾರತದ ಬೆಳೆಗಳನ್ನ ರಿಜೆಕ್ಟ್ ಮಾಡಿ ಅಂತ ರಿಜೆಕ್ಟ್ ಮಾಡ್ತಿದಾರಲ್ಲ, ಯಾವ್ದಕ್ ಮಣ್ಣು ಹಾಕೊಂಡ್ರಿ ನೀವು? ಹ? ಯಾವ್ದಕ್ ಮಣ್ಣು ಹಾಕೊಂಡಿದ್ದೀರಾ? ಕಡೆ ಪಕ್ಷ ಮುಂದಿನ ದಿನಗಳಲ್ಲಿ ಹೀಗೆ ಮುಂದುವರೆದ್ರೆ ಇದೇ ಮಣ್ಣಲ್ಲಿ ಮತ್ತೆ ಚಿನ್ನ ಸಿಗ್ಬೋದು. ಯಾಕೆಂದ್ರೆ ಕೆ ಜಿ ಎಫ್ ಅಲ್ಲಿ ಮತ್ತೊಮ್ಮೆ ಚಿನ್ನದ ನಿಕ್ಷೇಪ ಸಿಕ್ಕಿದೆ, ಗಣಿ ಪ್ರಾರಂಭ ಮಾಡ್ತಿದ್ದಾರೆ, ಅದಕ್ಕೆ ಹೈಕೋರ್ಟ್ ಅನುಮತಿ ಒಂದು ಬಾಕಿ ಇದೆ. ಆ ಚಿನ್ನ ಬೇಕಾದ್ರೆ ಸಿಗ್ಬೋದು. ಹೀಗೆ ನೀವು ಮೈ ಮರೆತ್ರೆ, ಹೀಗೆ ಆ ತಾಯಿಯನ್ನ ಮರೆತ್ರೆ, ಕೃಷಿ ಸಂಸ್ಕೃತಿಯನ್ನ ಮರೆತ್ರೆ, ಈ ನಮ್ಮ ಪರಿಸರ ಸಂಸ್ಕೃತಿಯನ್ನ ಮರೆತ್ರೆ, ಕೃಷಿ ಪರಂಪರೆಯನ್ನ ಮರೆತ್ರೆ, ಆ ತಾಯಿಯನ್ನ ಮರೆತ್ರೆ ಕಡೆ ಪಕ್ಷ ತಿನ್ಲಿಕ್ಕೆ ಮಣ್ಣು ಇರಲ್ವಲ್ಲ, ಏನ್ ಮಾಡ್ಬೇಕು?
ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಪರಿಪರಿಯಾಗಿ ಬೇಡ್ಕೊಳ್ಳೋದಿಷ್ಟೇ. ಆ ಯಮ್ಮ ಪರಿಪರಿಯಾಗಿ ಬೇಡ್ಕೋತಿದ್ದಾಳೆ, ಯಾರಿಗಾದೆ ಮಾನವ, ಯಾರಿಗಾದೆ ಮಾನವ ಅಂತ. ಸ್ನೇಹಿತರೆ, ಬಹಳ ಮುಖ್ಯವಾದಂತ ವೇದಿಕೆ ಇದು. ನಾನು ಯಾಕೆ ಈ ವೇದಿಕೆಯನ್ನ ಬಹಳ ಮುಖ್ಯವಾಗಿ ಹೇಳ್ತೀನಿ ಅಂದ್ರೆ, ಮನುಷ್ಯ ಸಮಾಜಕ್ಕೆ ಇದು ಬೇಕು, ಇಂಥ ವೇದಿಕೆ ಬೇಕು. ನಿಮ್ಮಂತ ಹೆಣ್ಮಕ್ಳುಗಳು ಈಚೆ ಬರ್ಬೇಕು, ಅಕ್ಕ ಅಂತವ್ರಂತ ಮಾತು ಹಾಡ್ಬೇಕು. ಏನ್ ಆಡ್ಬೇಕು? ಒಬ್ಬ ಮನುಷ್ಯನಿಗೆ ಬಹಳ ಮುಖ್ಯವಾಗಿ ಏನ್ ಬೇಕು? What is the fundamental basic of human rights? ಒಬ್ಬ ಮನುಷ್ಯನಿಗೆ ಅಧಿಕಾರ ಇಲ್ಲದೆ ಹೋದ್ರು ಬದುಕ್ಬೋದು, ಕಾರ್ ಇಲ್ಲದೆ ಹೋದ್ರು ಬದುಕ್ಬೋದು, ಕಡೆ ಪಕ್ಷ ಹಣ ಇಲ್ಲದೆ ಬದುಕ್ಬೋದು, ಬಟ್ಟೆ ಇಲ್ಲದೆ ಹೋದ್ರು ಬದುಕ್ಬೋದು, ಸೂರು ಇಲ್ಲದೆ ಹೋದ್ರು ಬದುಕ್ಬೋದು. ಆದ್ರೆ ಅನ್ನ ಇಲ್ಲದೆ ಬದುಕಕ್ಕಾಗಲ್ಲ. ಅನ್ನ ಇಲ್ಲದೆ, ಅನ್ನ ಎಲ್ಲಿ ಸೂಪರ್ ಮಾರ್ಕೆಟ್ ಅಲ್ಲಿ ಸಿಗುತ್ತಾ? ಎಲ್ಲಿ ಸಿಗುತ್ತೆ? ಮಣ್ಣಲ್ಲಿ ತಾನೆ. ಯಾರು ಆ ಭೂಮಿಯಲ್ಲಿ ಉತ್ತಿ ಬೆತ್ತಿ ಬೆಳೆದು ಅನ್ನದಾತ ಶ್ರಮ ಹಾಕಿ ನಮ್ಗೆಲ್ಲ ಅನ್ನ ಕೊಡ್ಲಿಲ್ಲ ಅಂದ್ರೆ ಅನ್ನ ಎಲ್ಲಿಂದ ಸಿಗುತ್ತೆ? ಇವತ್ತು ಸಮಾಜ ಏನ್ ಮಾಡ್ತಾ ಇದೆ? ರೈತರನ್ನ ಕಡೆಗಣಿಸ್ತಾ ಐತೆ. ರೈತನಿಗೆ ಬೇಕಾದಂತ ಯಾವುದೇ ಸ್ನೇಹಪರ ಕಾನೂನುಗಳಿಲ್ಲ. ಇವತ್ತು ನನ್ನ ಅನ್ನದಾತನ ಬದುಕು ಹೇಗಾಗಿದೆ ಅಂದ್ರೆ, ಸಮುದ್ರದ ನೆಂಟಸ್ತನ ಉಪ್ಪಿಗೆ ಬಡತನ, ಸಮುದ್ರದ ನೆಂಟಸ್ತನ ಉಪ್ಪಿಗೆ ಬಡತನ ಆಗಿದೆ. ಸ್ನೇಹಿತರೆ, ನಾವು ನಮ್ಮ ರವಿ ಸರ್ನ ಕೇಳ್ಕೊಳ್ಳೋದಿಷ್ಟೇ. ಭಾಗಶಃ ಅವರು ಹೊಸದಾಗಿ ಬಂದಿದ್ದಾರೆ ಮೈಸೂರು ಪ್ರಾಂತ್ಯಕ್ಕೆ. ನಾವು ಪ್ರತಿನಿತ್ಯ ಅವ್ರ ಜೊತೆ ಸಾಕಷ್ಟು ವಿಚಾರಗಳನ್ನ, ಮುಂಚೆ ಇದ್ದಂತ ಜಾಯಿಂಟ್ ಡೈರೆಕ್ಟರ್, ಜಂಟಿ ನಿರ್ದೇಶಕರ ಜೊತೆ ಸಾಕಷ್ಟು ವಿಚಾರಗಳನ್ನ ಚರ್ಚೆ ಮಾಡ್ತಾ ಇದ್ದೆ. ಬಹುಶಃ ಇಲ್ಲಿ ಬಂದ್ ಕೂತಿರೋರ್ಗೆ ಅವ್ರು ಯಾರು ಅನ್ನೋದು ನಿಮ್ಗೆ ಅರಿವೇ ಇಲ್ಲ. ಯಾಕೆಂದ್ರೆ ನಾನು ಪದೇ ಪದೇ ಹೇಳ್ತೀನಿ, ರೈತರಿಗೆ ಜ್ಞಾನನೂ ಇಲ್ಲ, ಚೈತನ್ಯನೂ ಇಲ್ಲ. ರೈತರಿಗೆ ಜ್ಞಾನನೂ ಇಲ್ಲ, ಚೈತನ್ಯನೂ ಇಲ್ಲ. ನಿಜವಾಗ್ಲೂ ನೀವು ಅನ್ಕೊಂಡಿದ್ದೀರಲ್ಲ ಕೃಷಿ ಸೋಲ್ತಾ ಇರೋದಾ? ಸೋಲ್ತಿರೋದು ಕೃಷಿ ಅಲ್ಲ, ಸೋಲ್ತಿರೋದು ರೈತ. ಸಾಯ್ತಿರೋದು ಕೃಷಿ ಅಲ್ಲ, ಸಾಯ್ತಿರೋದು ರೈತ. ಯಾಕೆ ಅಂದ್ರೆ ಅವತ್ತು ಮಾವು ಹಾಕಿದ್ರೆ ತಾಯಿ ಮಾವೇ ಕೊಡ್ತಿದ್ಲು, ಇವತ್ತು ನೀವು ಮಾವು ನೆಟ್ರೆ ಏನಾದ್ರು ಬೇವು ಕೊಡ್ತಾ ಇದ್ದಾಳ? ಇಲ್ಲ ತಾನೆ. ಮತ್ತೆ ಸೋಲ್ತಾ ಇರ್ತಕ್ಕಂಥದ್ದು ನೀವು. ನಿಮ್ಮ ಸೋಲಿಗೆ ಕಾರಣ ನಿಮ್ಮಲ್ಲೇ ಇದೆ. ಅದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಸೂಕ್ತ ಸಮಯ ಅಲ್ಲ. ಭಾಗಶಃ ನಮ್ಮ ಮೈಸೂರಿನ ಪ್ರಾಂತ್ಯದ ಎಲ್ಲ ಕೃಷಿ ಎಂಬ ವಿಚಾರಗಳನ್ನ ಮುನ್ನಡೆಸುವಂತ ವ್ಯಕ್ತಿ ಶ್ರೀಯುತ ರವಿಯವರು. ಹಾಗಾಗಿ ನೋಡಿ, ಅದೃಷ್ಟ ಅಂದ್ರೆ ನಾವಾಗಿ ನಾವು ಹುಡ್ಕೊಂಡು ಹೋಗ್ತಿದ್ವಿ. ಕರೀದೆ ಬಂದ ಅತಿಥಿ ಅಂತ ನೀವು ಕರೀದೇ ಇದ್ರು, ನೀವು ಬಯಸ್ತೋದ್ರು ನಿಮ್ ಮುಂದೆ ಬಂದು ಕೂತಿದ್ದಾರೆ. ಭಾಗಶಃ ಇನ್ ಮುಂದಿನ ದಿನಗಳಲ್ಲಿ ಮೈಸೂರು ಪ್ರಾಂತ್ಯದಲ್ಲಿ ಇವತ್ತೇನು ಮಣ್ಣಿನ ಸಂರಕ್ಷಣೆಗೆ ನಾವು ಕೈ ಜೋಡಿಸಿದೀವಿ, ಈ ಮಣ್ಣಿನ ವಿಚಾರವಾಗಿ ಇವತ್ತೇನು ರಾಸಾಯನಿಕ ಮುಕ್ತ ಜಗತ್ತನ್ನ ನಿರ್ಮಾಣ ಮಾಡಬೇಕು ಅಂತ ಏನ್ ನಾವು ಹೊರಟಿದೀವಿ. ಹಾಗಾಗಿ ದಯಮಾಡಿ ಮುಂದಿನ ದಿನಗಳಲ್ಲಿ ಯಥೇಚ್ಛವಾಗಿ ರಾಸಾಯನಿಕಗಳನ್ನ ಬಳಸದೇ ಇರುವಂತ ಕಠಿಣ ಕಾನೂನು ಕ್ರಮಗಳನ್ನ ಮುಂದಿನ ದಿನಗಳಲ್ಲಿ ಜಾರಿಗೆ ತರುವಂತ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮ ಮೈಸೂರಿನ ಕೃಷಿ ಇಲಾಖೆ ಮಾಡ್ಲಿ ಅಂತ ಹೇಳ್ತಾ, ಹಾಗೆ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರ ಒಂದು ತವರೂರಿದು. ನಾನು ಅವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಬಹುಶಃ ಈಗ ಒಂದು ತಿಂಗಳಿಂದ ಮೇಡಮ್ ಗೊತ್ತಿರಬೇಕು, ಅವರೊಂದು ವಿಚಾರವನ್ನ ಸದನದಲ್ಲಿ ಮಂಡಿಸಿದ್ರು. ಇತ್ತೀಚೆಗೆ ರಾಜ್ಯದಲ್ಲಿ ಅರವತ್ತು ಪರ್ಸೆಂಟ್ ಮಣ್ಣು ಲ್ಯಾಪ್ಸ್ ಆಗಿದೆ, ನಾವು ಮಣ್ಣನ್ನ ಉಳಿಸ್ಕೊಳ್ಳಿಲ್ಲ ಅಂದ್ರೆ ನಾಳೆ ತುಂಬಾ ಕಷ್ಟದ ಪರಿಸ್ಥಿತಿ ಎದುರಿಸಬೇಕಾಗತ್ತೆ ಅಂತೇಳಿ ಪುಣ್ಯಾತ್ಮ ಸಿದ್ದರಾಮಯ್ಯನವರು ಅವತ್ತು ಮಾತನಾಡಿದ್ರು. ಬಹುಶಃ ಇವತ್ತು ನಾನು ಈ ವೇದಿಕೆಯಲ್ಲಿ ಅವ್ರು ಹೇಳಿದ ಮಾತನ್ನ ಸ್ಮರಿಸ್ತಿದ್ದೀನಿ. ನಿಜಕ್ಕೂ ನಾವೀಗ ಆಲ್ರೆಡಿ ಅರವತ್ಮೂರು ಪರ್ಸೆಂಟ್ ಮಣ್ಣನ್ನ ಕಳ್ಕೊಂಡ್ಬಿಟ್ಟಿದೀವಿ. ಯಾಕೆಂದ್ರೆ ಮಣ್ಣಿಂದನೇ ಕಾಯ, ಮಣ್ಣಿಂದನೇ ಜೀವ, ಮಣ್ಣಿಂದನೇ ಅನ್ನ, ಮಣ್ಣಿಂದನೇ ಚಿನ್ನ. ಇವತ್ತು ಮಣ್ಣು ಅಂದ್ರೆ ಏನು ಅಂತ ಗೊತ್ತಿಲ್ಲದೆ ಇರುತ್ತ ಈ ಪರಿಸ್ಥಿತಿಯಲ್ಲಿ ಪ್ರತಿ ಮನೆ ಮನೆಗಳಲ್ಲೂ ಮಣ್ಣು ಅಂದ್ರೆ ಏನು ಅನ್ನೋ ವಿಚಾರವನ್ನ ಮುಟ್ಟಿಸುವಂತ ಕಾಯಕ ರೈತ ಕಲ್ಯಾಣ ಮಾಡ್ತಾ ಇದೆ. ಒಂದು ಕಾಲದಲ್ಲಿ ಇತ್ತು ಸ್ನೇಹಿತರೆ, ಧರ್ಮೋ ರಕ್ಷತಿ ರಕ್ಷಿತ ಅಂತಿತ್ತು. ಬಟ್ ಇವತ್ತಿನ ಕಾಲದಲ್ಲಿ ಏನಿದೆ ಗೊತ್ತಾ? ಮಣ್ಣೋ ರಕ್ಷತಿ ರಕ್ಷಿತ. ನೀವು ಮಣ್ಣನ್ನ ಸಂರಕ್ಷಣೆ ಮಾಡಿದ್ರೆ ಮಾತ್ರ ಆ ಮಣ್ಣು ನಿಮ್ಮನ್ನ ರಕ್ಷಿಸುತ್ತದೆ ಎಂಬ ಸತ್ಯವನ್ನ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಕಡೆ ಕಡೆದಾಗಿ ನಿಮ್ಗೊಂದು ಮಾತು ಹೇಳ್ತೀನಿ, ಅನ್ನದಿಂದ ಬದುಕ್ತಿದ್ದಂತ ಬದುಕು, ಅನ್ನದಿಂದ ಬದುಕುತ್ತಿದ್ದಂತ ಬದುಕು ಇವತ್ತು ಯಾವುದರ ಮೇಲೆ ನಿಮ್ಮ ಬದುಕು ನಿಂತಿದೆ? ಅನ್ನದಿಂದ ಬದುಕಿದ್ದಂತ ನೀವು ಇವತ್ತು ಯಾವ್ದ್ರ ಮೇಲೆ ಬದುಕ್ತಾ ಇದ್ದೀರಾ? ಎಸ್, ಧೈರ್ಯವಾಗಿ ಹೇಳಿ ಸರ್, ಇರೋ ಸತ್ಯ. ಅನ್ನದಿಂದ ಬದುಕ್ತಿದ್ದೋ ಇವತ್ತು ಮಾತ್ರೆಯಿಂದ ಬದುಕ್ತಿದೀವಿ, ಸತ್ಯನ? ಇಲ್ಲಿ ಕೂತಿರೋರು ಯಾರಿಗಾದ್ರೂ ಬಿ ಪಿ ಶುಗರ್ ಇಲ್ಲ ಅಂತ ಹೇಳ್ಬಿಡಿ. ಡಾಕ್ಟರ್ ಏನ್ ಹೇಳ್ತಾರೆ, ನೀನ್ ಊಟ ಮಾಡದೇ ಇದ್ರು ಪರವಾಗಿಲ್ಲ, ಒಂದು ಊಟ ಬಿಟ್ಬಿಡು, ಆದ್ರೆ ಮಾತ್ರೆ ಮಾತ್ರ ಬಿಡ್ಬೇಡ ಅಂತೇಳಿ. ಇದ ಈ ಮಣ್ಣನ್ನು ಮರ್ತಿದಕ್ಕೆ ನಮ್ಗೆ ಇದೆಲ್ಲ ಸಿಗ್ತಾ ಇರೋದು. ದಯಮಾಡಿ ನಾನು ನಿಮ್ಮಲ್ಲಿ ಪರಿಪರಿಯ ಕೇಳ್ಕೊತೀನಿ, ಆ ತಾಯಿ ಕೈ ಮುಗಿದು ಯಾರಿಗಾದೆ ಮಾನವ ಅಂತ ಬೇಡ್ಕೊಳ್ತಿದ್ದಾಳೆ. ಕಡೆದಾಗ ಒಂದ್ ಮಾತು ಹೇಳ್ಬೇಕಾಗತ್ತೆ ಈ ಸಂದರ್ಭದಲ್ಲಿ. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ಭೂಮಿ ತಾಯಿಗೆ ಈ ಭೂಮಿ ತಾಯಿಗೆ ಭಾರ ಮನುಷ್ಯ ಆಗ್ತಿದ್ದಾನೆ. ಈ ಭೂಮಿ ತಾಯಿಗೆ ಮನುಷ್ಯ ಭಾರ ಆಗ್ತಿದ್ದಾನೆ. ಯಾವ ರೀತಿ ಭಾರ ಆಗ್ತಿದ್ದಾನೆ ಅನ್ನೋದನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಇಡ್ತೀನಿ. ಬಹುಶಃ ಇದನ್ನ ನಾವಿಲ್ಲಿ ಹೇಳಲಿಲ್ಲ ಅಂದ್ರೆ ಯಾರಿಗೂ ವಿಚಾರಗಳು ಅರ್ಥ ಆಗಲ್ಲ. ಸ್ನೇಹಿತರೆ, ಈ ಭೂಮಿ ತಾಯಿಗೆ ಮೌಂಟ್ ಎವರೆಸ್ಟ್ ಭಾರ ಆಗ್ಲಿಲ್ಲ, ಸಮುದ್ರ ಭಾರ ಆಗ್ಲಿಲ್ಲ, ಪರ್ವತಗಳ ಭಾರ ಆಗ್ಲಿಲ್ಲ, ಪಕ್ಕದಲ್ಲಿ ಇರತಕ್ಕಂಥ ಚಾಮುಂಡಿ ಬೆಟ್ಟನು ಭಾರ ಆಗಿಲ್ಲ, ಆನೆನೂ ಭಾರ ಆಗಿಲ್ಲ. ಒಬ್ಬ ಮನೆಗೆ ಒಬ್ಬ ಮನೆಯ ಮಗ ತಾಯಿಗೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತೀನಿ ಅಂತೇಳಿ ಹೊರಟ ಮಗ ಸಂಜೆ ಕುಡಿದು ಬರ್ತಾನಲ್ಲ, ಆವಾಗ ಆ ತಾಯಿಗೆ ಮತ್ತು ಆ ಮನೆಗೆ ಭಾರ ಆಗ್ತಾನೆ. ಅದೇ ರೀತಿ ಇಲ್ಲಿರ್ತಕ್ಕಂಥ ವಿಚಾರವಂತರು, ಹೃದಯವಂತರು ಒಂದ್ ಮಾತು ಕೇಳಿ, ನಾವು ನಿಮ್ಮಲ್ಲಿ ಬಹಳ ಬುದ್ಧಿವಂತರನ್ನ ನಾನು ಇಲ್ಲಿ ಕಂಡಿದ್ದೀನಿ, ಬಹಳ ಎಜುಕೇಟೆಡ್ ಪೀಪಲ್ಸ್ ಇಲ್ಲಿದ್ದೀರಾ. ಮನುಷ್ಯ ಸತ್ರೆ ಮಣ್ಣಿಗೆ, ಮಣ್ಣು ಸತ್ರೆ ಎಲ್ಲಿಗೆ ಅನ್ನೋ ಒಂದು ವಿಚಾರವನ್ನ ನಾನು ಯೋಚನೆ ಮಾಡ್ಬೇಕಾಗತ್ತೆ. ಯಾಕೆ ಅಂದ್ರೆ ಒತ್ತ ತಾಯಿ ವಿಷ ಹಾಕೋದು ಒಂದೇ, ಎತ್ತ ತಾಯಿ ವಿಷ ಹಾಕೋದು ಒಂದೇ. ಈ ನಮ್ಮ ಪುಣ್ಯ ಭೂಮಿಯಲ್ಲಿ, ಕರ್ಮ ಭೂಮಿಯಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ ಎತ್ತ ತಾಯಿಗೆ ವಿಷ ಹಾಕೋದಿರ್ಲಿ, ಅದನ್ನ ಕೇಳಲಿಕ್ಕೂ ಕೂಡ ಅಸಾಧ್ಯವಾದಂತ ಮಾತು. ಹಾಗಾಗಿ ಇವತ್ತು ನೀವೇನ್ ಮಾಡ್ತಿದ್ದೀರಾ? ಇವತ್ತು ನಿಜವಾಗ್ಲೂ ನನ್ನ ಅನ್ನದಾತರು ತಾಯಿಗೆ ಭಾರ ಆಗ್ತಿದ್ದಾರೆ. ಯಾಕೆ ಭಾರ ಆಗ್ತಿದ್ದಾರೆ ಅಂದ್ರೆ, ಒಂದು ಕಾಲದಲ್ಲಿ ಅಮೃತಕ್ಕೆ ಸಮವಾದಂತ ಸೀಮೆ ದನದ ಗೊಬ್ಬರವನ್ನ ಹಾಕಿ ಕೃಷಿಯನ್ನ ಮಾಡಿ ಬಹಳ ಆರೋಗ್ಯವಾಗಿದ್ದಂತ ನನ್ನ ಸಮುದಾಯ ಇಂದಿನ ಎರಡನೇ ಮಹಾಯುದ್ಧದಲ್ಲಿ ಬಳಸಿ ಮಿಕ್ಕಿದಂತ ರಾಸಾಯನಿಕ ಗೊಬ್ಬರಗಳಾದಂಥ ಅಮೋನಿಯಂ ಸಲ್ಫೇಟ್, ನೈಟ್ರೇಟ್ ಬಳಸಿ ತಾವೇನಿವತ್ತು ಕೃತಕ ರಾಸಾಯನಿಕ ಗೊಬ್ಬರಗಳ ಬಳಸಿ ಕೃಷಿ ಮಾಡ್ತಿದ್ದೀರಿ, ವಿಷವನ್ನೇ ಬಿತ್ತುತ್ತಾ ಇದ್ದೀರಾ, ವಿಷವನ್ನೇ ಬೆಳೀತಾ ಇದ್ದೀರಾ, ವಿಷವನ್ನೇ ನೀವು ಉಣ್ತಾ ಇದ್ದೀರಾ, ವಿಷವನ್ನೇ ನಮಗೂ ಕೊಡ್ತಾ ಇದ್ದೀರಾ. ಈಗಿರುವಾಗ ಎಲ್ಲಿ ಆರೋಗ್ಯ, ಎಲ್ಲಿ ಆಯಸ್ಸು, ಎಲ್ಲಿ ಅಭಿವೃದ್ಧಿ? ದಯಮಾಡಿ ಇನ್ ಮುಂದಿನ ದಿನಗಳಲ್ಲಾದ್ರೂ ಒತ್ತ ತಾಯಿ ವಿಷ ಹಾಕೋದನ್ನು ಬಿಡಿ, ಎತ್ತ ತಾಯಿ ವಿಷ ಹಾಕೋದನ್ನು ಬಿಡಿ. ಏನಿವತ್ತು ನಮ್ಮ ಕೃಷಿ ಅಧಿಕಾರಿಗಳು ತಿಳಿಸಿದ್ರು, ಆ ತಾಯಿಗೆ ಪ್ರಕೃತಿ ಮಾತೆ ವಿರುದ್ಧ ಯುದ್ಧ ಮಾಡಿ ಗೆದ್ದವ್ರು ಯಾರೂ ಇಲ್ಲ ಈ ಭೂಮಿ ಮೇಲೆ. ಹಾಗಾಗಿ ದಯಮಾಡಿ ಆ ತಾಯಿ ಏನ್ ಕೇಳ್ತಾಳೋ ಅದನ್ನ ಕೊಡುವಂತ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಕೃಷಿ ಚಟುವಟಿಕೆಗಳು ನಡೀಲಿ ಅಂತೇಳಿ ಒಂದೇ ಒಂದು ಮಾತನ್ನ ಈ ಮಾತಲ್ಲಿ ನಾನು ಮುಗಿಸಿ ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಕಟ್ಟ ಕಡೆಯದಾಗಿ ಈ ಸತ್ಯ ಯಾರು ನಿಮಗೆ ತಿಳಿಸಿಲ್ಲ. ಸ್ನೇಹಿತರೆ, ತಾವೆಲ್ಲರೂ ಬ್ರಿಟಿಷರ್ ಕಾಲದಲ್ಲಿ ಬ್ರಿಟಿಷರು ನಮ್ಮನ್ನ ಆಳಿದ್ರು ಅಂತ ಕೇಳಿದಿರಲ್ಲ, ಕೇಳಿದಿರಾ? ಸತ್ಯ ಅಲ್ಲ? ಆ ಬ್ರಿಟಿಷರು ನಮ್ಮನ್ನ ಆಳದಂತ ಒಂದು ನೂರ ಎಂಬತ್ತು ವರ್ಷಗಳ ಕಾಲದಲ್ಲಿ ಈ ಮಣ್ಣಿನಲ್ಲಿ ಇರ್ತಕ್ಕಂಥ ಸಂಪತ್ತುಗಳನ್ನ ಎಷ್ಟು ದೋಚ್ಕೊಂಡು ಹೋಗಿರ್ಬೋದು ಅನ್ನೋ ಏನಾದ್ರೂ ಮೌಲ್ಯ ಗೊತ್ತಾ? ಗೊತ್ತಿದೆ ಯಾರ್ಯಾರು? ಸ್ನೇಹಿತರೆ, ರೈತ ಬಾಂಧವರೇ, ಇದು ಬರೀ ಮಣ್ಣಲ್ಲ, ಇದು ಇದು ಬರೀ ಮಣ್ಣಲ್ಲ. ಜಗತ್ತಿಗೆ ಕೃಷಿ ಹೇಳ್ಕೊಟ್ಟವ್ರು ನಾವು, ಜಗತ್ತಿಗೆ ಆನಂದ ತೋರಿಸ್ಕೊಟ್ಟವ್ರು ನಾವು, ಜಗತ್ತಿಗೆ ಕೃಷಿ ಪರಂಪರೆನೇ ಹೇಳ್ಕೊಟ್ಟವ್ರು ನಾವು, ಜಗತ್ತಿಗೆ ಅನ್ನ ಕೊಟ್ಟವ್ರು ನಾವು. ಇವತ್ತು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನನೂ ಯೋಗ್ಯವಾಗಿ ಕೃಷಿ ಮಾಡುವಂತ ಒಂದೇ ಒಂದು ಭೂಮಿ, ಪುಣ್ಯ ಭೂಮಿ ಅಂತ ಏನಾದ್ರು ಇದ್ರೆ ಅದು ಈ ನಮ್ಮ ನಿಮ್ಮ ಪುಣ್ಯ ಭೂಮಿ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ ನಾನು. ಯಾಕೆಂದ್ರೆ ಆಸ್ಟ್ರೇಲಿಯಾದಲ್ಲಿ ಆರು ತಿಂಗಳಾದ್ಮೇಲೆ ಕೃಷಿ ಮಾಡೋಕ್ಕಾಗಲ್ಲ, ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಒಂಬತ್ತು ತಿಂಗಳು ಮಾಡೋಕ್ಕಾಗಲ್ಲ, ಜಪಾನಲ್ಲಿ ಮೂರು ತಿಂಗಳು ಮಾಡೋಕ್ಕಾಗಲ್ಲ, ಹಾಗೆ ಯು ಎಸ್ ಎಲ್ಲೂ ಆರು ತಿಂಗಳು ಮಾಡೋಕ್ಕಾಗಲ್ಲ.